ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Lucky geeta YouTube ಚಾನಲ್ಗೆ ಸ್ವಾಗತ ನಿಮ್ಗೆಲ್ಲರಿಗೂ. ನೋಡ್ರಿ, ಇವಾಗ ನಾನು ದಿಢೀರ್ ಕಡಲೆ ಹಿಟ್ಟಿನ ಸಾಂಬಾರು ಮಾಡ್ತಿದ್ದೀನಿ. ಈಗ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಬರೋಣ್ರಿ. ಮೊದಲಿಗೆ ಕರಿಬೇವು ಒಂದು ಎಸಳು ಪೂರ್ತಿ, ಆಮೇಲೆ 2 ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಆಮೇಲೆ ಒಂದು ಸ್ವಲ್ಪ ಶುಂಠಿ, ಒಂದು 4-5 ಬೆಳ್ಳುಳ್ಳಿ ಪೀಸು, ಆಮೇಲೆ ಈರುಳ್ಳಿ ಒಂದು ಸಣ್ಣದು ಹೊಳ್ಕೊಂಡಿದ್ರೆ ಸಾಕು, ಉದ್ದದ್ದು ಚಾಪ್ ಮಾಡ್ಕೊಳ್ರಿ. ಆಮೇಲೆ ಟೊಮೆಟೊ ಒಂದು ಉದ್ದದ ಚಾಪ್ ಮಾಡಿ ಇಟ್ಕೊಳ್ರಿ. ಇದನ್ನ ಎಲ್ಲ ಪೇಸ್ಟ್ ಮಾಡ್ಕೊಳ್ಬೇಕು. ಇದನ್ನ ಹುರ್ಕೊಂಡು ಎಣ್ಣೆಲಿ ಹುರ್ಕೊಂಡು ಗ್ರೇವಿ ಮಾಡ್ಕೊಂಡು ಇಟ್ಕೊಳ್ಳೋಣ. ಆಮೇಲೆ ಇದಕ್ಕೆ ಪಾನ್ಗಿಗೆ ಬೇಕಾಗಿರೋದು ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ, 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಸಾಸಿವೆ, ಆಮೇಲೆ ಧನಿಯಾ ಪೌಡರ್ 1 ಟೇಬಲ್ ಸ್ಪೂನು, ಆಮೇಲೆ ಇದು ಅರಶಿನ ಪುಡಿ 1 ಟೇಬಲ್ ಸ್ಪೂನು, ಆಮೇಲೆ ಇದಕ್ಕೆ ಬೇಕಾಗಿರೋದು ಗರಂ ಮಸಾಲ, ಮೇನ್ ಇದಕ್ಕೆ ಬೇಕಾಗಿರೋದು ಕಡಲೆ ಹಿಟ್ಟು, ಆಮೇಲೆ ಸ್ವಲ್ಪ ತುರಿದಿರೋ ಕಾಯಿ. ವೀಕ್ಷಕರೇ, ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾವು ದಿಢೀರ್ ಸಾಂಬಾರು ಹೆಂಗೆ ಮಾಡೋದು ಅಂತ ನೋಡೋಣ. ಕಾಯಿಲೆ ಆಗತ್ತೆ ನಮ್ದು. ಈಗ ಇದಕ್ಕೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡ್ರಿ. ಈಗ ಸ್ವಲ್ಪ ಜೀರಿಗೆ ಹಾಕೊಳ್ರಿ, ಒಂದು ಅರ್ಧ ಸ್ಪೂನ. ಕರಿಬೇವು, ಗುಂಟೂರು ಮೆಣಸಿನ್ಕಾಯಿ 2, ಬೆಳ್ಳುಳ್ಳಿ ಒಂದು 4-5 ಎಸಳು, ಒಂದು ಸ್ವಲ್ಪ ಶುಂಠಿ, ಇದೆಲ್ಲ. ಈಗ ಈರುಳ್ಳಿ ಹಾಕೊಳ್ಳೋಣ್ರಿ. ಇದು ಎಲ್ಲ ಜೊತೆ ಜೊತೆಗೆ ನಾವು ಹುರ್ಕೊಂಡು ಬಿಡ್ಬೇಕ್ರಿ. ಹೆಂಗಿದ್ರು ನಾವು ಗ್ರೇವಿ ಮಾಡೋರಿದೀವಲ್ರಿ, ಇದನ್ನ ಜೊತೆ ಜೊತೆಗೆ ಹುರ್ಕೊಳ್ಳೋಣ. ಈಗ ನೋಡ್ರಿ, ಟೊಮೆಟೊ ಕೂಡ ಹಾಕೊಳ್ತಾ ಇದ್ದೀನಿ ನಾನೀಗ. ಈಗ ಒಂದು ಚಿಟಿಕೆ ಆಗಷ್ಟು ಉಪ್ಪು ಹಾಕೊಂಡ್ರಿ. ಈಗ ನೋಡ್ರಿ, ಇದನ್ನ ಕೊಬ್ಬರಿ, ತುರಿದಿರೋ ಕೊಬ್ಬರಿ ಹಾಕೊಳತ್ತಿದ್ದೀನಿ ಈಗ. ಇದು ಹಾಕೋದ್ ರೀಸನ್ ಏನಂದ್ರೆ ಬೈಂಡಿಂಗ್ ಚಲೋ ಬರುತ್ತೆ ರೀ ಲಾಸ್ಟಿಗೆ ಸಾಂಬಾರ್ದ. ಮತ್ತು ನಿಮ್ಗೆ ಎಲ್ಲಾದ್ರೂ ಆಫೀಸ್ಗೆ ಹೋಗೋರು ಇರ್ತೀರಲ್ರಿ, ಇದು ದಿಢೀರ್ ಸಾಂಬಾರ್ ಭಾಳ ಒಳ್ಳೇದ್ರು. ಯಾಕಂದ್ರೆ ಬಂದ ತಕ್ಷಣ ನೀವು ಸುಸ್ತಾಗಿರ್ತೀರಲ್ರಿ, ಅವಾಗ ಬಂದ ತಕ್ಷಣ ಏನು ಮಾಡೋದು, ಬೇಳೆ ಹಚ್ಚೋದಾ, ಕುಕ್ಕರ್ಗೆ ಹಚ್ಬೇಕು, ಅದನ್ನೆಲ್ಲ ಪಾನೀರ್ ಕೊಡಬೇಕು, ಲೇಟ್ ಆಗುತ್ತಲ್ರಿ. ಹಾಗಾಗಿ ಇದನ್ನ ದಿಢೀರಾಗಿ ಇದು ಮಾಡ್ಕೊಳ್ಬೋದ್ರಿ ನೀವು. ಇದು ನಮ್ದೆಲ್ಲ ಹುರಿದಿದೆ ರೀ. ಇದನ್ನ ನಾವು ಇವಾಗ ಮಿಕ್ಸಿಗೆ ಹಾಕೊಂಡ್ ಬಿಡೋಣ.
ಈಗ ನೋಡ್ರಿ, ನಾವು ಮಿಕ್ಸಿ ಜಾರ್ದೊಳಗೆ ಹಾಕೊಳತ್ತಿದ್ದೀವಿ. ಅದೆಲ್ಲ ಚೆಂದಾಗಿ ಹಾಕೊಂಡು ಬಿಡ್ರಿ. ಇದು ನೋಡ್ರಿ, ಈಗ ಇದನ್ನು ನಾವು ರುಬ್ಕೊಂಡು ಬರೋಣ. ನೋಡ್ರಿ, ಈಗ ರುಬ್ಕೊಂಡು ಬಂದ್ವಿ.
ಪಾನ್ಗಿ ಕೊಡಕ ಕಡಾಯಿ ಕಾಯ್ಲಕ್ಕೆ ಇಟ್ಟಿದ್ದೀವಿ ನೋಡ್ರಿ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡು ಈಗ ಕಡಾಯಿ ಕಾದತ್ರಿ ನಮ್ದು.
ಈಗ ಎಣ್ಣೆ ಕಾದದ ರೀ. ಈಗ ಸಾಸ್ವೆ ಹಾಕೊಂಡು ಒಂದು ಅರ್ಧ ಸ್ಪೂನ್. ಚಟಪಟ ಅನ್ನತ್ರಿ. ಈಗ ಜೀರಿಗೆ ಹಾಕೊಂಡ್ರಿ ನಾವು ಅರ್ಧ ಸ್ಪೂನ್. ಮಿಕ್ಸರ್ ಹಾಕಿಟ್ಟಿರೋ ಇದನ್ನ ಗ್ರೇವಿ ಹಾಕೊಂಡ್ರಿ. ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕೊಂಡ್ರಿ ಇದಕ್ಕೆ. 1 ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ಹಾಕೊಂಡ್ರಿ. ಆಮೇಲೆ ಸ್ವಲ್ಪ ಲಾಲ್ ಮಿರ್ಚಿ ಪೌಡರ್ ಹಾಕೊಂಡ್ರಿ ಇದಕ್ಕೆ. ನೋಡ್ರಿ, ಇದೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಚಮ್ಮಚ ತೊಗೊಂಡು ತಿರುವ್ಯಾಡ್ರಿ. ಈಗ ನೋಡ್ರಿ, ಇದೆಲ್ಲ ಗ್ರೇವಿ ಎಲ್ಲ ಹುರಿದದ ರೀ. ಇದಕ್ಕೆ ನಾವು ನೀರು ಹಾಕೊಂಡ್ರಿ. ಅದ ಮಿಕ್ಸರ್ನಾಗ ನಾವು ನೀರು ಹಾಕೊಳಕತ್ತಿದೀವಿ ರೀ. ನೋಡ್ರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಡ್ರಿ. ಸ್ವಲ್ಪ ತಿಕ್ನೆಸ್ ಬೇಕಾದ್ರೆ ತಿಕ್ನೆಸ್, ಇಲ್ಲ ನಾವು ಅವಾಗಲೇ ತೊಗೊಂಡಿರೋ ಕಡಲೆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕೊಂಡ ಇದನ್ನ ಗಂಟು ಇರದೇ ಇರೋ ಹಂಗೆ ಚಂದಂಗೆ ಕಲಸಿಟ್ಕೊಂಡಿದೀವಿ ರೀ. ಈಗ ನೋಡ್ರಿ, ಇದನ್ನೂ ಕೂಡ ಒಂದು ಸ್ವಲ್ಪ ಇದಕ್ಕೆ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಇದಕ್ಕೆ ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕೊಳ್ಳೋಣ್ರಿ. ಸ್ವಲ್ಪ ಕೊತ್ತಂಬರಿ ಹಾಕೊಂಡು ಬಿಡೋಣ್ರಿ. ಈಗ ನೋಡ್ರಿ, ಈಗ ನಮ್ಮ ಸಾಂಬಾರು ಹೆಂಗೆ ಕಾಣಿಸತಿ.
ಫೈನಲಿ ನಮ್ದು ದಿಢೀರ್ ಕಡಲೆ ಹಿಟ್ಟು ಸಾಂಬಾರು ರೆಡಿಯಾಗಿತ್ತು ನೋಡ್ರಿ. ಈಗ ನಿಮ್ಗೆ ನಮ್ಮ ಕಡಲೆ ಹಿಟ್ಟು ಸಾಂಬಾರು ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ ಒತ್ತೋದನ್ನು ಮರಿಬ್ಯಾಡ್ರಿ. ಧನ್ಯವಾದಗಳು.